ಅಲ್ಲಿ ಬರ್ತಾನೆ ಅಂಗಡಿ.
ಬಾ, ಅಲ್ಲಿ ಮೆಡಿಕಲ್ ಸ್ಟೋರ್ ಇತ್ತು ನೋಡಿದ.
ಹಾಂ ಸರ್.
ನೀವು ನಡ್ಕೊಂಡು ಹೋಗಿ ಕವರ್ ಮಾಡ್ರಿ, ಓಕೆನಾ? ನೀವು ಕವರ್ ಮಾಡ್ಕೊಳ್ಳಿ. ನೀವು ಫುಲ್ ಕವರ್ ಆಗಿ ನೀವು ನಿಮ್ಮ ಸುತ್ತ ಗೊತ್ತಾಗ್ದಂಗೆ ನೀವು ಎಲ್ಲೂ ಓಡೋ ಓಡೋಗ್ದಂಗೆ ನೋಡ್ಕೊಳ್ಳಿ. ಮೆಡಿಕಲ್ ಸ್ಟೋರ್ ನಾನು ಹೋಗಿ ತೊಗೊಂಡ್ಬರ್ತೀನಿ. ಆಮೇಲೆ ಏನು ಗೊತ್ತಾ, ಎಲ್ಲಿ ಮಾತ್ರೆ ಎಲ್ಲಿ?
ಇದೇ ಮಾಡ್ತಾ ಇತ್ತು ನಾನು. ಟೈಡಲ್ ಅಂತ ಇಲ್ಲ, ಅದು ಟಪಾಲ್ ಅಂತ ಐತೆ.
ಟಪಾಲು.
ಹಾಂ, ಸೇಮ್ ಅದೇನೆ ಕಂಪ್ನಿ, ಅದು ಹೆಸರು ಮಾತ್ರ ಚೇಂಜು.
ಏನಂದ ಅಮ್ಮ? ಏನಂದ ಅಮ್ಮ?
ಅದೇ ಅಮ್ಮ ಡೌಟ್ ಬಿದ್ಲು, ಯಾರೋ ವಿಡಿಯೋ ಮಾಡ್ತವ್ರಿ ಅಣ್ಣ ಹಿಂಗೆ ಹಿಂಗೆ ಅಂತ.
ಹಾಂ ಹಾಂ
ನಾನು ಏನಿಲ್ಲ ಕಣಂಟಿ, ಹುಷಾರಾಗಿರ ಆಂಟಿ.
ಆಯ್ತಾ, ಬಾ.
ಒಂದು ಚೋಟು ಇದ್ದಾನೆ.
ಸಿಗ್ತೇನಾ?
ಸೇಮ್ ಅದೇ ಅಲ್ಲಿ ಕೊಟ್ಟಿದ್ದಲ್ಲ.
ಬಾ, ಹತ್ತು ಗಾಡಿ. ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ?
ಕುಣಿಗಲಿಂದ ಏಳು ಕಿಲೋಮೀಟರ್, ಬೆಂಗಳೂರಿಂದ ಎಪ್ಪತ್ತೈದು ಕಿಲೋಮೀಟರ್.
ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟರ್ ಆಚೆ ಸಂತೆ ಮಾವತ್ತೂರು ಅನ್ನೋ ಒಂದು ಪುಟ್ಟ ಟೌನ್ ಹೇಳ್ಬೋದಾ ಇದನ್ನ?
ಟೌನ್ ಟೌನ್ ಗ್ರಾಮ.
ಗ್ರಾಮ, ಟೌನು. ನೋಡಿ, ಲೆಕ್ಕ ಹಾಕೊಳ್ಳಿ. ಟೌನಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು. ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು, ಮತ್ತೆ ಮಕ್ಕಳು ಹಾಳಾಗೋ ಕಾರಣ ಆಗ್ತಾ ಇರೋದು. ಬೆಂಗಳೂರಲ್ಲಿ ಎಷ್ಟು ಹಬ್ಬಿಲ್ಲ. ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆನೇ ಸುತ್ತಾಡ್ತಾ ಇದೀವಿ. ಇದು ಯೋಗ್ಯತೆ ಯಾರ್ದು ಅಂತ ಅವ್ರಿಗೆ ಗೊತ್ತಾಗಬೇಕಷ್ಟೇ. ನೋಡಿ, ಈ ಮೆಡಿಕಲ್ ಸ್ಟೋರ್ ಅಲ್ಲಿ ಮಾರ್ತಾ ಇದ್ದಾರೆ ತಿರುಮಲ ಫಾರ್ಮಾ. ಲೆಕ್ಕ ಹಾಕೊಳ್ಳಿ, ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮ್ಗೆ.